ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಬೆಳದಿಂಗಳಿನಲ್ಲಿ ಮಿಂದು ಎದ್ದಂತೆ ಕಾಣುತ್ತಿರುವ Shree parshva susheel Dham Swetambara Jain ದೇವಾಲಯಕ್ಕೆ ನಾನು ಬರ್ತಾ ಇದ್ದೀನಿ. ಇಲ್ಲಿ ಎದುರುಗಡೆ ನನಗೆ ಹಾಲುಗಲ್ಲಿನಲ್ಲಿ ಕೆತ್ತಿರುವಂತಹ ಸುಂದರ ದೇವಾಲಯವನ್ನು ನಾವೀಗ ನೋಡ್ತಾ ಇದ್ದೀವಿ. ಇದು Bangalore ಹೊರವಲಯದಲ್ಲಿರುವ ಅತ್ತಿಬೆಲೆಯಲ್ಲಿದೆ. ಪ್ರಮುಖ ದೇವತೆ ಶಂಕೇಶ್ವರ ಪಾರ್ಶ್ವನಾಥ ಮತ್ತು ಸುಶೀಲ್ ಶೂರಿ ಮಹಾರಾಜ ದಾದಾವಾಡಿ ದೇವಸ್ಥಾನ. ಮೆಟ್ಟಲುಗಳು ಪ್ರತಿಯೊಂದು ಕೂಡ ಹಾಲುಗಲ್ಲಿನಲ್ಲಿ ಕೆತ್ತಲ್ಪಟ್ಟಂತಿದೆ. ಸುಂದರವಾದಂತಹ ಒಂದು ದೇವಸ್ಥಾನ. ಪಕ್ಕದಲ್ಲಿ ಇರುವಂತಹ ಒಂದು ದೇವಸ್ಥಾನ, ಅದರಲ್ಲಿ ಕೆತ್ತಿರುವಂತಹ ಶಿಲ್ಪಕಲೆಯ ಸೌಂದರ್ಯವನ್ನು ನಾವು ಕಣ್ತುಂಬಿಕೊಳ್ಳುತ್ತಾ ಹೋಗ್ತಾ ಇದ್ದೀವಿ. ಎದುರುಗಡೆ ದೇವತೆಯ ಒಂದು ವಿಗ್ರಹ, ಪ್ರತಿಯೊಂದು ಕೂಡ ಒಂದೊಂದು ದೇವತೆಗಳನ್ನು ಕೂರಿಸಿ ಇಲ್ಲಿ ಕಟ್ಟಲಾಗಿದೆ. ಪೂರ್ತಿ ಹಾಲುಗಲ್ಲಿನಲ್ಲಿ ಅಂದರೆ ಅಮೃತ ಶಿಲೆಯಲ್ಲಿ ಕೆತ್ತಿರುವಂತಹ ಒಂದು ದೇವಸ್ಥಾನ. ಅದರ ಆಕಾರ ಪ್ರತಿಯೊಂದು ಕೂಡ ಅತ್ಯಂತ ವಿಭಿನ್ನವಾಗಿ ನಮಗೆ ಕಾಣಿಸ್ತಾ ಇದೆ. ಈ ದೇವಾಲಯವನ್ನು ನೋಡ್ಕೊಳ್ತಾ ಹೋಗ್ತಾ ಇದ್ವಿ. ಮೇಲ್ಗಡೆ ಗುಂಡಗಿನ ಒಂದು ಆಕೃತಿಯನ್ನು ಇಲ್ಲಿ ಕೆತ್ತಲಾಗಿದೆ. ಒಳಗಡೆ ದೇವಾನು ದೇವತೆಗಳು, ಜೈನ ದೇವರುಗಳನ್ನು ಇಲ್ಲಿ ಕೂರಿಸಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ಚಕ್ರಾಕೃತಿಯಲ್ಲಿ ಕೂಡ ವಿವಿಧ ಆಕಾರಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಒಂದೊಂದು ಕಂಬದಲ್ಲೂ ಕೂಡ ಕೆತ್ತನೆಯ ಕೆಲಸ ಮತ್ತು ಸರಸ್ವತಿ, ಗಣಪತಿಯ ವಿಗ್ರಹಗಳು, ಗುರುಗಳ ಚಿತ್ರ ಇವೆಲ್ಲವನ್ನು ನಾವು ನೋಡ್ಬೋದು. ಹೊರಗೆ ಸುಂದರವಾದಂತಹ ಒಂದು ಉದ್ಯಾನವನ, ಗೋಡೆಗಳ ಮೇಲೆ ಪೂರ್ತಿ ಒಂದು ಜೈನ ಕಥೆಯನ್ನು ಹೇಳುವಂತಹ ಒಂದು ಚಿತ್ರಗಳನ್ನು ನೋಡ್ಬೋದು. ಚಿನ್ನದ ಬಣ್ಣದಲ್ಲಿ ಇರುವಂತಹ ಆ ವಿಗ್ರಹಗಳ ಮೂರ್ತಿಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಒಂದು ನಾರಾಯಣನ ಒಂದು ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಪ್ರತಿಯೊಂದು ಕಂಬ, ಪ್ರತಿಯೊಂದು ಕೂಡ ನೋಡಲೇಬೇಕಾದಂತಹ ರೀತಿಯಲ್ಲಿ ಕಟ್ಟಲ್ಪಟ್ಟಿದೆ. ಒಟ್ಟಿನಲ್ಲಿ ಆ ದೇವಸ್ಥಾನ ಬಿಳಿಯ ಬಣ್ಣದಲ್ಲಿ ಹಾಲು ಬೆಳದಿಂಗಳು ಚೆಲ್ಲಿದಂತೆ ಕಾಣ್ತಾ ಇದೆ. ಪ್ರತಿಯೊಂದು ದೇವಸ್ಥಾನದ ಮುಂದುಗಡೆ ಕೂಡ ಒಂದೊಂದು ವಿವಿಧ ಅಲಂಕಾರಗಳನ್ನು ನಾವಿಲ್ಲಿ ನೋಡ್ಬೋದು. ಅತ್ಯಂತ ವಿಭಿನ್ನವಾದ ವಿಶಿಷ್ಟವಾದ ರೀತಿಯಾದಂತಹ ಒಂದು ಶಿಲ್ಪಕಲೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಹೊರಗಡೆ ಉದ್ಯಾನವನವನ್ನು ಕೂಡ ನೋಡ್ತಾ ಇದ್ದೀವಿ. ತೆಂಗಿನ ಮರಗಳು, ಬೇರೆ ಬೇರೆ ಹೂವಿನ ಗಿಡಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಮತ್ತು ಒಂದು ಕಡೆ ಮ್ಯೂಸಿಯಮನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಆ ಮ್ಯೂಸಿಯಂನಲ್ಲೂ ಕೂಡ ಜೈನ ಸಂಪ್ರದಾಯಕ್ಕೆ ಸೇರಿದಂತಹ ಹಲವಾರು ಕಲಾ ವಿಗ್ರಹಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಸಾತ್ವಿಕ ಆಹಾರವನ್ನು ಕೂಡ ಕಡಿಮೆ ಬೆಲೆಯಲ್ಲಿ ನಿಗದಿತ ಸಮಯದಲ್ಲಿ ಊಟ, ಕಾಫಿ, ಟೀ, ರಾತ್ರಿಯ ಊಟ ಸೌಲಭ್ಯಗಳಿವೆ. ಭೋಜನ ಶಾಲೆಯಲ್ಲಿ 70 ರೂಪಾಯಿಂದ 100 ರೂಪಾಯಿಗಳನ್ನು ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಇದರ ಸಮಯ 7:30ರಿಂದ 10 ಗಂಟೆ, ಊಟ 12 ಗಂಟೆಯಿಂದ 2 ಗಂಟೆ, ಟೀ ಕಾಫಿ 4 ಗಂಟೆಯಿಂದ 4:30, ರಾತ್ರಿಯ ಊಟ 5 ಗಂಟೆಯಿಂದ ಸೂರ್ಯ ಮುಳುಗುವ 15 ನಿಮಿಷದ ಮೊದಲ ತನಕ ಇಲ್ಲಿ ನಡೆಯುತ್ತೆ.
Shree parshva susheel Dham Swetambara Jain ದೇವಸ್ಥಾನ ಇದು. ಹೊರಗಿನ ಗೋಡೆಯಲ್ಲೂ ಕೂಡ, ಹೊರಗಿನ ಆವರಣದಲ್ಲೂ ಕೂಡ ಇಲ್ಲಿ ಆ ಒಂದು ಕಮಾನುಗಳ ಚಿತ್ರ, ಆ ಕಂಬಗಳ ಒಂದು ಚಿತ್ರವನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಮನಸ್ಸನ್ನು ಮುಗ್ಧಗೊಳಿಸುವಂತಹ ಹಾಲುಗಲ್ಲಿನ ವಿಭಿನ್ನ ರೀತಿಯ ಒಂದು ಶೈಲಿಯನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಅತ್ಯಂತ ವಿಶಿಷ್ಟವಾಗಿ, ಅತ್ಯಂತ ಪ್ರತ್ಯೇಕವಾಗಿ ನಮಗೆ ಕಾಣಿಸ್ತಾ ಹೋಗ್ತಾ ಇರುತ್ತೆ. ಆನೆಗಳು ಮತ್ತು ಆ ಕಂಬಗಳು, ಚಕ್ರಗಳು ಇವೆಲ್ಲವನ್ನು ಕೂಡ ಬಹಳ ಸುಂದರವಾಗಿ ನಿರ್ಮಾಣ ಮಾಡಲಾಗಿದೆ. ಆ ಸಣ್ಣ ಸಣ್ಣ ಗೋಪುರಗಳ ಮಾದರಿಯೇ ಕೂಡ ಇಲ್ಲಿ ಅತ್ಯಂತ ವಿಶಿಷ್ಟವಾಗಿ ಇರುವಂಥದ್ದು. ಈ ದೇವಸ್ಥಾನಕ್ಕೆ ಖಂಡಿತ ನೀವು ಒಮ್ಮೆ ಭೇಟಿ ಬಿಡಿ. ಅತ್ಯಂತ ಪ್ರಶಾಂತವಾದಂತಹ ಮತ್ತು ಅತ್ಯಂತ ಸ್ವಚ್ಛವಾದಂತಹ, ಮನಸ್ಸಿಗೆ ಸಂತೋಷ ಕೊಡುವಂತಹ ಒಂದು ದೇವಸ್ಥಾನ ಇದಾಗಿದೆ. ಖಂಡಿತ ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಮನಸ್ಸಿನ ಒಂದು ಪ್ರಶಾಂತತೆಯನ್ನು ಹೆಚ್ಚಿಸ್ಕೊಳ್ಬಹುದು. ಇದು ಬೆಂಗಳೂರಿನಲ್ಲೇ ಇದ್ದರೂ ಕೂಡ ಅತ್ಯಂತ ಸುಂದರವಾಗಿರುವಂಥ ದೇವಸ್ಥಾನ. ನಮಸ್ಕಾರ.